ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಪರ್ಕಿನ್ಸ್ ಇಂಜಿನ್ ಇದು ಫಸ್ಟ್ ಕ್ಯಾಟರ್ಪಿಲ್ಲರ್ದಿತ್ತು, ಇವಾಗ ಪರ್ಕಿನ್ಸ್ ಮಾಡಿದ್ದಾರೆ. ಇದೊಂದು ಹೆವಿ ಇಂಜಿನ್. ಇದು ಇಂಡಸ್ಟ್ರಿಯಲ್ ಅಪ್ಲಿಕೇಶನ್, ಏರ್ ಕಂಪ್ರೆಸರ್ ಮತ್ತು ದೊಡ್ಡ ದೊಡ್ಡ ಇದಕ್ಕೆ ಎಕ್ವಿಪ್ಮೆಂಟ್ಸಿಗೆ ನಿಮಗೆ ಇದು ಯೂಸ್ ಆಗುತ್ತೆ. ಇದು ಈ ಇಂಜಿನ್ನು ಜನ್ರೇಟರ್ ಫಿಟ್ ಮಾಡಿದ್ದಾರೆ. ಮಾಡಲ್ಲು ನಿಮಗೆ 900 kV ಇದು ಮಾಡಲು. Prime power 800 kV. ಇದರಲ್ಲಿ ನಿಮಗೆ ಸ್ಟ್ಯಾಂಫೋರ್ಡ್ ಆಲ್ಟರ್ನೇಟರ್ ಕೊಟ್ಟಿದ್ದಾರೆ. 900 kVದು ಸ್ಟ್ಯಾಂಫೋರ್ಡ್ ಆಲ್ಟರ್ನೇಟರ್ ನಿಮಗೆ ಇದರಲ್ಲಿ ಫಿಟ್ ಮಾಡಿದ್ದಾರೆ. ನೆಕ್ಸ್ಟ್ ನೋಡಬೇಕಾದ್ರೆ ಸ್ಟಾರ್ಟ್ರ್, ಪರ್ಕಿನ್ಸ್ದೇ ಸ್ಟಾರ್ಟ್ರ್ ಕೊಟ್ಟಿದ್ದಾರೆ. Heavy duty starter, 24 volt system starter ಇದು. ಈ Perkins engine England make, Stamford ಜೊತೆಗೆ ಕೊಲಬ್ರೇಟ್ ಮಾಡ್ಕೊಂಡು ಅವರು ಇಂಡಸ್ಟ್ರಿಯಲ್ ಅಪ್ಲಿಕೇಶನ್ ಜನ್ರೇಟರ್ಗೆ ಫಿಟ್ ಮಾಡ್ತಾರೆ. ಈ ಇಂಜಿನಲ್ಲಿ ನಿಮಗೆ ಎಲೆಕ್ಟ್ರಾನಿಕ್ ಇಂಜಿನ್ ಇದೆ. ಎಲೆಕ್ಟ್ರಾನಿಕ್ ಕಂಟ್ರೋಲ್ ಇಂಜಿನ್ನು ಅಂದರೆ ಫ್ಯೂಯಲ್ ಎಫಿಷಿಯನ್ಸಿಗೆ ಎಲೆಕ್ಟ್ರಾನಿಕ್ ಕಂಟ್ರೋಲ್ ಇಂಜಿನ್ ಮಾಡಿದ್ದಾರೆ. ವಾಟರ್ ಸಪ್ರೇಟ್ರು ಅಥವಾ ಫ್ಯೂಯಲ್ ಫಿಲ್ಟ್ರು, ಪರ್ಕಿನ್ಸ್ ಅವ್ರದ್ದು ಫ್ಯೂಯಲ್ ಫಿಲ್ಟ್ರು, OEM ಅವ್ರದ್ದು ನಿಮಗೆ ಫಿಟ್ ಮಾಡಿದ್ದಾರೆ. ಈ ಇಂಜಿನಲ್ಲಿ ಫ್ಯೂಯಲ್ ಪಂಪಿಂದ ಫಿಲ್ಟ್ರಿಗೆ ಹೋಗುತ್ತೆ, ಫಿಲ್ಟ್ರಿಂದ ನಿಮಗೆ ಇಂಜೆಕ್ಟರ್ ಆ್ಯಕ್ಚುಯೇಷನ್ ಆಗುತ್ತೆ. ಇದರಲ್ಲಿ ಡೀಸೆಲ್ ಟ್ಯಾಂಕ್ ನಿಮಗೆ ಇನ್ಲೆಟ್ ಔಟ್ಲೆಟು ಇದರಲ್ಲಿ ಇಂಟರ್ನಲ್ ಆಗಿ ಕೊಟ್ಟಿದ್ದಾರೆ, ಹೊರಗಡೆ ಎಕ್ಸ್ಟ್ರಾ ಇಲ್ಲ. ಅಂದರೆ ಫ್ಯೂಯಲ್ ಪಂಪ್ ಸ್ವಲ್ಪ ಹೆವಿ ಕೊಟ್ಟಿದ್ದಾರೆ ನಿಮಗೆ ಡೀಸೆಲ್ ಜಾಸ್ತಿ ಎಳೀಲಿಕ್ಕೆ, ಫ್ಲೋ ಕೊಡಲಿಕ್ಕೆ. ಬ್ಯಾಟ್ರಿ ನೋಡೋದಾದ್ರೆ ನಿಮಗೆ ಎರಡು ಬ್ಯಾಟ್ರಿ ಇದೆ, 24 ವೋಲ್ಟ್ ಬ್ಯಾಟ್ರಿ, 150 ಆ್ಯಮ್ಸ್ದು ಎರಡು ಬ್ಯಾಟ್ರಿ, ಮೇಂಟೆನೆನ್ಸ್ ಫ್ರೀ ಬ್ಯಾಟ್ರಿ ಇದೆ. ಆಯಿಲ್ ಫಿಲ್ಟರ್ ನೋಡಿದ್ರೆ ನಿಮಗೆ ಮೂರು ಆಯಿಲ್ ಫಿಲ್ಟರ್ ಇದೆ. ಇದರದ್ದು ಪಾರ್ಟ್ ನಂಬರ್ ನೋಡಿದ್ರೆ ಪರ್ಕಿನ್ಸ್ದು 432490. Round type air filter ಇದರಲ್ಲಿ ಒಂದೇ ಬರುತ್ತೆ, ಇನ್ನರ್ ಅಂತ ಬರೋಲ್ಲ, ಔಟ್ರೇ ನಿಮಗೆ ಒಂದೇ ಇದು ಕೊಟ್ಟಿದ್ದಾರೆ. ಇದು ನೋಡ್ಬೋದು ನಿಮಗೆ ಫ್ಯೂಯಲ್ ಪಂಪು, ಹ್ಯಾಂಡ್ ಪಂಪ್ ಇದೆ. ನಿಮಗೆ ಏರ್ ತೊಗೊಂಡ್ರೆ ಹ್ಯಾಂಡ್ ಪಂಪಿಂದ ಏರ್ ತೆಗಿಬೋದು. ಫ್ಯೂಯಲ್ ಟ್ರಾನ್ಸ್ಫರ್ ಪಂಪಿಂದ ನಿಮಗೆ ಫಿಲ್ಟ್ರಿಗೆ ಹೋಗಿದೆ, ಫಿಲ್ಟ್ರಿಂದ ನಿಮಗೆ ಮೇನ್ ಪಂಪಿಗೆ ಹೋಗುತ್ತೆ, ಮೇನ್ ಪಂಪಿಂದ ನಿಮಗೆ ಫ್ಯೂಯಲ್ ಇಂಜೆಕ್ಟ್ರಿಗೆ ಹೋಗುತ್ತೆ.
ಕಂಟ್ರೋಲು ನಿಮಗೆ ECM control ಇರುತ್ತೆ. ಅದರ speed sensor, crank shaft speed sensor, cam shaft speed ಸೆನ್ಸರ್ದು, coolant temperature, ಇದ್ರದ್ದೆಲ್ಲ input ತೊಗೊಂಡು ನಿಮಗೆ ಔಟ್ಪುಟ್ ಕೊಡುತ್ತೆ. ಪ್ರೆಸ್ಟೋಲೈಟ್ ಕಂಪ್ನಿಯವ್ರದ್ದು ಆಲ್ಟರ್ನೇಟರ್ ಫಿಟ್ ಆಗಿದೆ, 24 volt alternator. Hose, diesel hose ನೋಡಿದ್ರೆ ನಿಮಗೆ Duro Flex heavy duty hose ಕೊಟ್ಟಿದ್ದಾರೆ ಫ್ಯೂಯಲ್ ಲೈನಿಗೆ. ಅಂದರೆ ಮ್ಯಾಕ್ಸಿಮಮ್ ಲೈಫ್ ಬರಲಿಕ್ಕೆ ನಿಮಗೆ ಇದು ಕೊಟ್ಟಿದ್ದಾರೆ. ಹಿಂದ್ಗಡೆ ನೋಡಿದ್ರೆ ಆಲ್ಟರ್ನೇಟರ್ ಕನೆಕ್ಷನ್ ಇದೆ. ಇಂಜಿನ್ ಕಪ್ಲಿಯಿಂದ ಆಲ್ಟರ್ನೇಟರ್ ಕನೆಕ್ಷನ್ಗೆ ಡ್ರೈವ್ ಆಗುತ್ತೆ. ಫಿಲ್ಟ್ರ್ ಇದರಲ್ಲಿ 3 ಫಿಲ್ಟ್ರ್ ಕೊಟ್ಟಿದ್ದಾರೆ. ಅಂದರೆ ಜಾಸ್ತಿ ಹೆವಿ ಇಂಜಿನ್ ಇರೋದ್ರಿಂದ 3 ಫಿಲ್ಟ್ರಲ್ಲಿ ನಿಮಗೆ ಆಯಿಲ್ ಫಿಲ್ಟ್ರ್ ಆಗುತ್ತೆ. ಇದರಲ್ಲಿ ನೋಡ್ಬೋದು 3 ಫಿಲ್ಟ್ರು. ಇಂಜಿನ್ ಸಂಪು ಕೆಳಗಡೆ ಇಂಜಿನ್ ಆಯಿಲ್ ಲೆವೆಲ್ ಚೆಕ್ ಮಾಡಲಿಕ್ಕೆ ಗೇಜ್ ಇದೆ. Sump, heavy duty sump, drain plug ಜೊತೆಗೆ ಒಂದು ಡ್ರೈನ್ ಹೋಸ್ ಕೊಟ್ಟಿದ್ದಾರೆ ಇಂಜಿನ್ ಆಯಿಲ್ ಡ್ರೈನ್ ಮಾಡಲಿಕ್ಕೆ. ಆಯಿಲ್ ಸರ್ವಿಸ್ ಮಾಡಬೇಕಾದ್ರೆ ಇಂಜಿನ್ ಆಯಿಲ್ ಡ್ರೈನ್ ಮಾಡಲಿಕ್ಕೆ ನಿಮಗೆ ಹೊರಗಡೆಯಿಂದ ನೀವು ಹೋಸ್ ಕೊಟ್ಕೊಂಡು ನೀವು ಇದನ್ನು ಆಯಿಲ್ ಡ್ರೈನ್ ಮಾಡ್ಕೊಬೋದು. ನೆಕ್ಸ್ಟು ನೀವು ನೋಡೋದಾದರೆ ನೋಡಿ, ಆಫ್ಟರ್ ಕೂಲರ್ ಕನೆಕ್ಷನ್ಗೆ ಹೋಗಿದೆ. ಅದಾದಮೇಲೆ radiator fan, air intake cooler ಇದೆ. ಏರ್ ಇಂಟೇಕ್ ಕೂಲರಿಂದ ನಿಮಗೆ ಕೂಲಾಗಿ ನಿಮಗೆ ಇಂಜಿನಿಗೆ ಹೋಗುತ್ತೆ. ಟರ್ಬೋ ಚಾರ್ಜರಿಂದ ನಿಮಗೆ ಕೂಲರ್ಗೆ ಹೋಗಿ ಕೂಲರಿಂದ ನಿಮಗೆ ಇಂಜಿನಿಗೆ ಹೋಗುತ್ತೆ. ಹೆವಿ ಡ್ಯೂಟಿ ಇಂಜಿನ್ ಆದ್ರಿಂದ ಜಾಸ್ತಿ ಪವರ್ ಬೇಕು, ಹಾಗಾಗಿ ಟರ್ಬೋ ಚಾರ್ಜಿಂದ ನಿಮಗೆ ಕನೆಕ್ಷನ್ ಹೋಗುತ್ತೆ. ಆಯಿಲ್ ಪ್ರೆಷರ್ ಸ್ವಿಚ್ ಇದೆ. ಇಂಜಿನ್ ಆಯಿಲ್ ಪ್ರೆಷರ್ ಎಷ್ಟಿದೆ ಅಂತೇಳಿ ಸೆನ್ಸ್ ಮಾಡಿ ನಿಮಗೆ ಕಂಟ್ರೋಲರಿಗೆ ಹೋಗುತ್ತೆ. ಸ್ಟಾರ್ಟರ್ ರಿಲೇ, ಸ್ಟಾರ್ಟ್ರದ್ದು 2 ಕನೆಕ್ಷನ್ನು ನಿಮಗೆ ECMಯಿಂದ ಬಂದಿದೆ ಸ್ಟಾರ್ಟರ್ ರಿಲೇ ಆಪ್ರೇಟ್ ಮಾಡಲಿಕ್ಕೆ. ನೆಕ್ಸ್ಟ್ ನಿಮಗೆ ಡಿಸ್ಪ್ಲೇ ಕಂಟ್ರೋಲ್ ಬೋರ್ಡ್ ಅಂತಾರೆ. ಇದ್ರದ್ದು ಬ್ಯಾಕ್ ಸೈಡ್ ಕನೆಕ್ಷನ್ ನಿಮಗೆ RB port ಇದೆ, diagnostic port. Deep sea electronics ಅವ್ರದ್ದು board, control board, start stop button.
ಮ್ಯಾನ್ಯುವಲ್ ಇದೆ, ಆಟೋಮೆಟಿಕ್ಕು ಇದೆ. ಬ್ಯಾಕ್ ಸೈಡ್ ಕಂಟ್ರೋಲ್ ಪ್ಯಾನಲ್ ನಿಮಗೆ ಇದರದ್ದು ಕಂಟ್ರೋಲ್ದೆಲ್ಲ ಫ್ಯೂಸ್ ಮುಖಾಂತರ, ಕಾಂಟ್ರಾಕ್ಟ್ ಬ್ರೇಕರ್ ಮುಖಾಂತರ ನಿಮಗೆ ಇಂಜಿನಿಗೆ ವೈರಿಂಗಿಗೆ ಹೋಗಿದೆ. ಮೇನ್ ಬ್ರೇಕರ್ ಇದೆ. ಸಪೋಸ್ ಏನಾದರೂ ಟ್ರಿಪ್ ಆದರೆ ನಿಮಗೆ ಮೇನ್ ಬ್ರೇಕರ್ ಸೇಫ್ಟಿ ಡಿವೈಸ್ ಒಂದು ಕೊಟ್ಟಿದ್ದಾರೆ ಆಫ್ ಮಾಡಲಿಕ್ಕೆ. ಡೀಸೆಲ್ ಟ್ಯಾಂಕ್ ಮೇಲೆ ಡೀಸೆಲ್ ಲೆವೆಲ್ ಗೇಜ್ ಇದೆ. ಡೀಸೆಲ್ ಟ್ಯಾಂಕಲ್ಲಿ ಎಷ್ಟು ಡೀಸೆಲ್ ಇದೆ ಅಂತೇಳಿ ನಿಮಗೆ ಇದರಲ್ಲಿ ಶೋ ಮಾಡುತ್ತೆ. ನೆಕ್ಸ್ಟ್ ಥರ್ಮೋಸ್ಟಾಟು, ಇಂಜಿನ್ ಟೆಂಪ್ರೇಚರ್ ಎಷ್ಟಿದೆ ಮೇಂಟೈನ್ ಮಾಡಿ ನಿಮಗೆ ಇದು ಕಳಿಸುತ್ತೆ. ಕೂಲೆಂಟ್ ಟೆಂಪ್ರೇಚರ್ದು 3 ವೈರು ನಿಮಗೆ ಸಿಗ್ನಲ್ಲು ಇಂಜಿನ್ ಎಸಿಮ್ಗೆ ಹೋಗುತ್ತೆ. ಏರ್ ಫಿಲ್ಟ್ರು, ಏರ್ ಫಿಲ್ಟ್ರಿಂದ ನಿಮಗೆ ಟರ್ಬೋ ಚಾರ್ಜರ್ ಕನೆಕ್ಷನ್ ನೋಡ್ಬೋದು. ಏರ್ ಫಿಲ್ಟರ್ ಇಂಡಿಕೇಷನ್ ಲೈಟ್ ಇದೆ. ಇಂಜಿನ್ ಆಯಿಲ್ ಕೂಲರ್ ಫ್ರಂಟಲ್ಲಿ ಫಿಟ್ ಮಾಡಿದ್ದಾರೆ. ಇಂಜಿನ್ ಆಯಿಲು ಹೆವಿ ಇಂಜಿನ್ ಇರೋದ್ರಿಂದ ಇಂಜಿನ್ ಆಯಿಲ್ ಟೆಂಪ್ರೇಚರ್ ಜಾಸ್ತಿ ಹೋದರೆ ಕೂಲ್ ಮಾಡಲಿಕ್ಕೆ ಕೊಟ್ಟಿದ್ದಾರೆ. ಇಂಜಿನ್ ಆಯಿಲ್ ಡ್ರೈನ್ ಪ್ಲಗ್ಗಿಗೆ ಒಂದು ವಾಲ್ ಕನೆಕ್ಷನ್ ಇದೆ. ಆ ಕನೆಕ್ಷನ್ ಮುಖಾಂತರ ನಿಮಗೆ ಇಂಜಿನ್ ಆಯಿಲು ಔಟ್ಸೈಡು ಡ್ರೈನ್ ಮಾಡ್ಬೋದು. ಅದೇ ರೀತಿ ಸೈಡಲ್ಲಿ ನಿಮಗೆ ಇಂಜಿನ್ ರೀಫಿಲ್ಲಿಂಗ್ ಪೋರ್ಟ್ ಕೊಟ್ಟಿದ್ದಾರೆ. ಇಂಜಿನ್ ಟ್ಯಾಪೆಟ್ ಕವರು ಮೇಲಿದೆ. ಇಂಡಿವಿಜುವಲ್ ಇಂಡಿವಿಜುವಲ್ ಸಿಲಿಂಡರ್ ನಿಮಗೆ ಇದು ಕೊಟ್ಟಿದ್ದಾರೆ. ಟರ್ಬೋ ನೋಡ್ಬೋದು, ಟ್ವಿನ್ ಟರ್ಬೋ, ಎರಡು ಟರ್ಬೋ ಇದೆ. ಟ್ವಿನ್ ಟರ್ಬೋ ಅಂದರೆ ನಿಮಗೆ ಏರ್ ಜಾಸ್ತಿ ಸಕ್ ಮಾಡಿ ನಿಮಗೆ ಇಂಜಿನ್ ಎಫಿಷಿಯನ್ಸಿ ಜಾಸ್ತಿ ಮಾಡಿಕೊಡುತ್ತೆ. ಅದೇ ರೀತಿ ಏರ್ ಫಿಲ್ಟರ್ ನಿಮಗೆ ಸರ್ವಿಸ್ ಮಾಡೋದಾದರೆ ಇದರಲ್ಲಿ ಪಾರ್ಟ್ ನಂಬರ್ ಇದೆ ಪರ್ಕಿನ್ಸ್ ಅವ್ರದ್ದು 4526544. ಇದು ಏರ್ ಫಿಲ್ಟ್ರದ್ದು ಪಾರ್ಟ್ ನಂಬರ್. ಸರ್ವಿಸ್ ಮಾಡಬೇಕಾದ್ರೆ ಸರ್ವಿಸ್ ಇನ್ಸ್ಟ್ರಕ್ಷನ್ ನಿಮಗೆ ಏರ್ ಫಿಲ್ಟ್ರ್ ಬಾಡಿ ಮೇಲೆ ಕೊಟ್ಟಿದ್ದಾರೆ. ಯಾವ ರೀತಿ ನಾವು ಏರ್ನ ಬ್ಲೋ ಮಾಡಬೇಕು, ಯಾವ ರೀತಿ ಕ್ಲೀನ್ ಮಾಡಬೇಕಂತೇಳಿ ಇನ್ಸ್ಟ್ರಕ್ಷನ್ಸು ನಿಮಗೆ ಫಿಲ್ಟರ್ ಮೇಲೆ ಕೊಟ್ಟಿದ್ದಾರೆ. ಮೇನ್ ಬ್ರೇಕರ್ ನೋಡಿದ್ರೆ 1250 ಆ್ಯಂಪಿಯರ್ದು ಮೇನ್ ಬ್ರೇಕರ್ ABB ಅವ್ರದ್ದು. ಸರ್ಕ್ಯೂಟ್ ಬ್ರೇಕರ್ ಟ್ರಿಪ್ ಆದರೆ ನಿಮಗೆ ಟ್ರಿಪ್ಪಿಂಗ್ ಆಪ್ಷನ್ ಇದೆ. ನೆಕ್ಸ್ಟ್ ನೀವು ನೋಡಬೇಕಾದ್ರೆ ಇದರಲ್ಲಿ ಸರ್ಕ್ಯೂಟ್ ಡೀಟೇಲ್ ಬ್ಯಾಟ್ರಿಯಿಂದ 24 ವೋಲ್ಟ್ ಬ್ಯಾಟ್ರಿಯಿಂದ ಕನೆಕ್ಷನ್ ನಿಮಗೆ ಸ್ಟಾರ್ಟ್ರಿಗೆ ಹೋಗಿರೋ ಕನೆಕ್ಷನ್ ನಿಮಗೆ ಈ ಡ್ರಾಯಿಂಗಲ್ಲಿ ನೋಡ್ಬೋದು. ಔಟ್ಪುಟ್ ಜನ್ರೇಟರ್ ಔಟ್ಪುಟ್ ಕಂಟ್ರೋಲ್ ಪ್ಯಾನಲ್ದು ವೈರ್ ಇದೆ ಅಲ್ಲಿ, ಫೇಸು ನ್ಯೂಟ್ರಲ್ಲು.
ಅರ್ತ್ ಕೇಬಲ್ ಇದೆ. ಡೀಪ್ ಸಿ ಎಲೆಕ್ಟ್ರಾನಿಕ್ ಬೋರ್ಡಿಂದ ಯಾವುದ್ಯಾವುದೆಲ್ಲ ಇನ್ಪುಟ್ ಹೋಗುತ್ತೆ ಅದರದ್ದು ನಿಮಗೆ ಸರ್ಕ್ಯೂಟಲ್ಲಿ ಡ್ರಾಯಿಂಗ್ ಇದೆ. ಎಲ್ಲ ಸೆನ್ಸರ್ದು ಇನ್ಪುಟ್ ತೊಗೊಂಡು ECMಇಂದ ನಿಮಗೆ ಕನೆಕ್ಟ್ ಇದೆ ಡೀಪ್ ಸಿ ಕಂಟ್ರೋಲ್ ಬೋರ್ಡ್ಗೆ. ನೆಕ್ಸ್ಟ್ ಆಲ್ಟರ್ನೇಟರ್ ಸಪ್ಲೈಯಲ್ಲಿ ನಾಲ್ಕಿದೆ, L1, L2, L3, neutral. Alternator charge ಆಗಿಲ್ಲದ್ರೆ indication light ಬರಲಿಕ್ಕೆ ನಿಮಗೆ ಇದರಲ್ಲಿ ಸಿಗ್ನಲ್ ಕೊಟ್ಟಿದ್ದಾರೆ. ಫಾಸ್ಟ್ ಮೂವಿಂಗ್ ಪಾರ್ಟ್ಸ್ ಅಂದರೆ ಏನೆಲ್ಲ ಬ್ರೇಕರ್ದು ಕಂಟ್ರೋಲ್ದು ಪಾರ್ಟ್ ನಂಬರ್ ನಿಮಗೆ ಇದರಲ್ಲಿ ಸಿಗುತ್ತೆ. ಇಂಜಿನ್ದು part, harness kit, cover, contactor kit, relay ಇದೆಲ್ಲ ನಿಮಗೆ 4006 23 TA 3GA engine ನಿಮಗೆ ಇದರಲ್ಲಿ ಫಿಟ್ ಆಗಿದೆ. ಇಂಜಿನ್ದು ವೈರಿಂಗ್ ಹಾರ್ನೆಸ್ಸಲ್ಲಿ ಯಾವ್ಯಾವ ಕನೆಕ್ಷನ್ ಬರುತ್ತೆ ನಿಮಗೆ ಇದರಲ್ಲಿ ಶೋ ಮಾಡ್ತದೆ. ಎಕ್ಸಾಸ್ಟ್ ಮ್ಯಾನಿಫೋಲ್ಡು, ಇನ್ಲೆಟ್ ಮ್ಯಾನಿಫೋಲ್ಡು ನಿಮಗೆ ಎರಡು ಇದರಲ್ಲಿ ನಿಮಗೆ ಶೋ ಮಾಡ್ತದೆ. ಎಕ್ಸಾಸ್ಟ್ ಗ್ಯಾಸ್ ಏನಿದೆ ಅದು ನಿಮಗೆ ಎಕ್ಸಾಸ್ಟ್ ಮ್ಯಾನಿಫೋಲ್ಡ್ ಆಗುತ್ತೆ. ಸಕ್ಷನ್ ಆಗ ಏರು ನಿಮಗೆ ಸಕ್ಷನ್ ಮುಖಾಂತರ ನಿಮಗೆ ಏರು ಸಿಲಿಂಡ್ರಿಗೆ ಹೋಗಿ ಪವರ್ ಆಗುತ್ತೆ. ಇದು ನೋಡ್ಬೋದು ನಿಮಗೆ ಸ್ಟಾರ್ಟಿಂಗ್ ಮೋಟ್ರ್ ಕನೆಕ್ಷನ್ನು ಎಷ್ಟು ರಿಲೇಯಿಂದ ಎಲ್ಲಿಂದ ಸಪ್ಲೈ ಬರ್ತದೆ ಅಂತೇಳಿ ಇದರಲ್ಲಿ ನಿಮಗೆ ತೋರಿಸುತ್ತೆ. Okay, thank you. ನನ್ನ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ.